ಅಯ್ಯಯ್ಯ ಬಾಳೆವ ಮಗ ಯವ್ವ ಬಸ್ ಬಂದ್ ನಿಂತತಿ. ಇವಕ್ಕ ಅವಸರನದ ಗೊತ್ತಿಲ್ಲ ಎಲ್ಲಿದ್ದ ಓಸು. ಅಲ್ಲಿ ಯಾವಕ್ಕೆ ಒಬ್ಬಾಕಿ ಬರಾಕತ್ತಾಳ ರೇಣಿಕಿ. ಯವ್ವ ಈ ಲಕ್ಷ್ಮಕ್ಕಗೆ ವಯಸ್ಸು ಹೊಂಟತೆ ಏನ್ ಬರಾಕತ್ತೇನವ ಯವ್ವ? ಏನ್ ಪ್ಯಾಸನ್ನು ಏನ್ ತಾನ ಯವ್ವ, ತುರ್ಬಾ ನೋಡು, ಆಕಿ ಸೀರಿ ನೋಡು ಯವ್ವ. ಅದಕ್ಕ ಐದು ಮಂದಿ ಸಸ್ತಾರ ಹೇಳ್ತಾರವ ಈಕಿಗೆ. ನಸಿಕ್ನ್ಯಾಗ ದೌಡು ಸಜ್ಜಾಗದಾಗವಲ್ ನಮ್ಗ. ಈಕಿನ್ ನೋಡ ಯವ್ವ ಎಷ್ಟು ಚಂದ ರೆಡಿಯಾಗಿ ಬಂದಾಳ. ಅಲ್ಲ ಐದ್ ಮಂದಿ ಸಸ್ತ್ಯಾರ ಅದಾರ್ಬೆ, ನೆಟ್ ಗೆದ್ದು ಬಚ್ಚಲ ಕೀಳ ಜಾಕ ಮಾಡಿ ಬಂದ ಸಜ್ಜಾಗಿ. ನಮ್ದೆಲ್ಲ ಯವ್ವ ಅತ್ತಿ ಮನಿ ಸಸ್ತ್ಯಾರ ಎದೆ ಅದಕ್ಕೂ ಬೇಡವೆ. ಮುಂಜಾನೆ ದಾಂಗ್ಲ ಬಾಗ್ಲ ಮಾಡಿ ಹಾಳ್ ಬಂಡೆ ತಿಕ್ಕಿ ದೇವ್ರ ಪೂಜೆ ಮಾಡಿ ಹಾ ಬರ್ಬೇಕಂದ್ರ ಎಲ್ಲೇ ಯವ್ವ ಸಿಕ್ಕಿದ್ದೊಂದ್ ಸೀರೆ ಎಳ್ಕೊಂಡು ಉಟ್ಕೊಂಡು ಬರ್ತೇವಿ. ಒಂದ ವಾರ ಬಿಟ್ಟು ಬಂದ್ವಿ ಅಂದ್ರ ನೆಗೆಣ್ಣೆರ್ದೊಂದ್ ಇರ್ತತಲ್ಲ ಇವ ತಿಂಡಿ, ಮಕ ಉಬ್ಬಸ್ಕೊಂಡ್ ಚರ್ರ ಪುರ್ರ ಮಾಡ್ತಾವ ಯವ್ವ. ಆದ್ರೂ ಈ ಲಕ್ಷ್ಮವ್ಗ ಎದುರ್ದು ಹುಳಿ ಬಿಡ್ದಿಲ್ಲ ಯವ್ವ. ಒಂದ್ ನೆಗೆಣ್ಣೆರ ಇಲ್ಲ, ಒಂದ್ ನಾದ್ನೇರ್ ಕಾಟರ ಇಲ್ಲ. ಹಾ ಐದ್ ಮಂದಿ ಸಸ್ತ್ಯಾರ ಬೇರೆ ಯವ್ವ. ಯವ್ವ ಪಡ್ಕೊಂಡ್ ಬಂದಾಳ ಯವ್ವ ದೇವ್ರಂತೆಲ್ ತಾಯಿ. ಯವ್ವ ರೇಣಿ ನಿಂತ ಏನ್ ವಿಚಾರ ಮಾಡಾಕತ್ತೀಯ? ಹೋಗ ಯವ್ವ ಬಸ್ ಬಂದ್ ನಿಂತತೆ, ನಿಮ್ಮ ಕಣ್ಣಾಗೆ ನೆಮ್ಮಿ ಮಕ್ಕೊಂಡವನ ಲಕ್ಷ್ಮಕ್ಕ ನಿಂದ್ರಸ್ತಾನ ತಗೋ ಯವ್ವ, ಎದಕ್ಕ ಅವಸರ ಮಾಡ್ತಿದಿ? ಅಲ್ಲಲೇ ರೇಣಿ, ರೋಡ್ ಹದಗೆಟ್ಟು ನಾಲ್ಕು ಬಸ್ ಇದ್ದು, ಹಾ ನಾಲ್ಕು ಬಸ್ ಜಗದಾಗ ಒಂದ್ ಬಸ್ ಬಿಟ್ಟಾನ. ಜಿಗದ್ ಹಿಡಿದ್ರ ಒಂದ್ ಸೀಟ್ ಸಿಗ್ತತಿ, ಇಲ್ಲಂದ್ರ ಹುಬ್ಬಳ್ಳಿ ಮಠ ನಿಂತ ಹೋಗದ ಯವ್ವ ಬಾಳೆವ. ಲಕ್ಷ್ಮಕ್ಕ ಗದ್ಲ ನೋಡದನ ಯವ್ವ, ನನಗ್ ಮಾತ್ರ ಜಿಗದು ಸೀಟ್ ಹಿಡಿಯೋದಾಗದಿಲ್ವ ಯವ್ವ. ಪಾರಿ ಪಾತಿ ಯವ್ವ ಮೀನಾಕ್ಷವ್ ಎಲ್ಲಿದ್ದಾರ? ಮೀನಾಕ್ಷವ್ವ ಪಾತಕ್ಕ ಬರಾಕತ್ತಿದ್ರ ನನ್ನ ಕಂಡ್ರ. ಈಕಿ ಪಾರ ಒಂದ್ ಏನೈತಿ ನಮಗ್ ಗೊತ್ತಿಲ್ಲ ನನಗ್ ಸುದ್ದಿ. ಅಲ್ಲ ಲೇರೇಣಿ ಅಲ್ಲೇ ಹಾದ್ ಬರ್ತೀಯ ಯವ್ವ, ಒಟ್ಟು ಒದ್ರಿ ಬರಾಕಿಲ್ಲ ನೇವಾಕಿನ್ನ ಮರೇವಲ್ವ ಲಕ್ಷ್ಮಕ್ಕ. ಮುಂಜಾನೆದ್ದ ಜಿಪಣಿ ಪಾರಿ ಮಕ ನೋಡಿದ್ನಂದ್ರವೇ ಇಡೀ ದಿನ ಒಂದ್ ರೂಪಾಯಿ ಸಿಗುದಿಲ್ಲ ಯವ್ವ, ಬರೇ ಲಾಸ. ಅದ್ರ ಬೇರೆ ಮನಿ ಕರ್ಯಾಕ್ ಹೋಗ್ಯವಲ್ಲ ಲಕ್ಷ್ಮಕ್ಕ. ಅಯ್ಯಯ್ಯ ರೇಣಿ, ಚಿಲ್ಲರ ಇಲ್ಲ ನೋಡ್ಲೆ, ರಾತ್ರಿ ಒಟ್ಟು ತರಿಸಿಡ್ಬೇಕಂದ್ ನೀವ ದ್ಯಾಸ ಆಗಂಗಿಲ್ಲ ಯವ್ವ. ನೂರ್ ರೂಪಾಯಿ ಇಟ್ಕೊಲೆ ಒಂದಿಟ್ಟು ಬಂದಿಂದ ಕೊಡ್ತೇನೆ ಅಂತಾಳ ಲಕ್ಷ್ಮಕ್ಕ. ಖರ್ಚು ಮಾಡ್ತಾಳ. ಹೊಳ್ಳಿ ಬಂದಿಂದ ಹೇಳ್ತಾನ ನಿನಗ, ಹೊಳ್ಳಿ ಕೊಡಬೇಕಂದ್ರ ಹೊತ್ತು ಬರೇ ಕಾಡಿಸ್ತಾಳ ನೋಡು. ಪಾರಿದ ಅದೊಂದು ಹೊಲಸ್ ಚಾಳಿವ ಯವ್ವ. ಹಾ ನೀನ ಎದಕ್ ಬರದ್ಬೆ? ಮಂದಿ ರೊಕ್ಕದಾಗ ದೇವ್ರಿಗೆ ಬರ್ತತಿ, ಅದೇನ್ ಮಾಡ್ದಂಗ ಹೊಳ್ಳಿ ಕೊಡು ಅಂದ್ರ ಸಿಟ್ಟು ಬರ್ತತಿ ರೇಣಿ ಈಕಿಗೆ. ಹ್ಞೂ ಲಕ್ಷ್ಮಕ್ಕ, ಕೊಟ್ಟಿದ್ ರೊಕ್ಕನ ಚಂದ ಹೊಳ್ಳಿ ಕೊಡ್ಬೇಕು, ಕೇಳಿದ್ರ ಆಕಿಗೆ ಗನ ಉರಿ ಬೀಳ್ತತಿ. ಏ ಮೀನಾಕ್ಷಿಂದು ಅಕ್ಕ ಬಸ್ಗ ಬಂದ್ ನಿಂತೈತ್ ನೋಡ್ರಿ ಮತ್ತೆ. ಹೌದ್ರಿ ಪಾತಕರ, ನಡ್ರಿ ಸೀಟ್ ಹಿಡಿಯನ ತಗೋ ಬಂದ್ರ ನೋಡು ಪಾತವ್ವ ಮೀನಾಕ್ಷವ್ವ ಬಂದ್ರೆ ನಡ್ರಿ ಬೇ ಹೋಗುನು, ಸೀಟ್ ಸಿಗ್ತಾವ ಇನ್ನು ಒಂದೆರಡು ನೋಡುನು. ಅಲ್ಲ ರೀ ಲಕ್ಷ್ಮೀಂದು ಅಕ್ಕ, ಎಲ್ಲಾರ ಕುಂತ ಮತ್ ಮಂದಿಗ ನಿಂತಾರ್ರಿ, ನಮಗೆಲ್ಲ ಸೀಟ್ ಸಿಗ್ತಾರ? ಈ ಬಸ್ ಬಿಟ್ರೆ ಮತ್ತೆ ಬೇರೆ ಬಸ್ ಇಲ್ಲ ಯವ್ವ ಪಾತಕ್ಕ. ತಗರ ಒತ್ತಟೆ ನಿಂತ ಹೋಗು ನಡ್ರಿ ಯವ್ವ. ಈ ಫ್ರೀ ಬಸ್ ಆಗಿ ಏನೇನು ಸುಖ ಮಾಡಿಲ್ಲ ಯವ್ವ. ಒಂದ್ ನಾಲ್ಕು ಬಸ್ಸಿನ ಜಗದಾಗ ಒಂದ್ ಬಸ್ ಬಿಟ್ಟಾರ್ವೆ. ಲಕ್ಷ್ಮಕ್ಕ ನಡೀನಿ, ಅವರು ಬಂದ್ರೆ ಹತ್ತಾನ ಬಿಡ ಬಿಡ. ರೇಣಿ ಪಾರು ಬೇಕ್ ಬರ್ಲಿ ತಡಿ ಯವ್ವ, ಹೇಳೇವಿ ಬಿಟ್ಟು ಹೋದ್ರೆ ಚಲೋ ಅನಿಸ್ತತನ. ಹೋಗ ಯವ್ವ ಲಕ್ಷ್ಮಕ್ಕ, ನಿನ್ನೆ ಹೇಳೈತ್ ಬೇ ಆರ್ ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬಾ ಅಂತ ಹೇಳಿ, ಏನ್ ಇನ್ನು ಮಕ್ಕೊಂಡು ನಿದ್ದೆ ಮಾಡಕತ್ತಾಳ ಏನ್ ಮನ್ಯಾಗ? ಪಾರುಂದು ಅಕ್ಕ ರೊಕ್ಕ ಖರ್ಚು ಮಾಡಾಕು ಕಂಜೂಸ್ರಿ, ಮತ್ತ ಹೊಲಕ್ಕ ರೊಟ್ಟಿ ಕಟ್ಕೊಂಡ್ ಬರಾಕ ಕಂಜೂಸ, ಮತ್ತ ಜಲ್ದಿ ಬರಾಕು ಕಂಜೂಸ್ ಮಾಡ್ಬೇಕೇನ್ರಿ? ಜಲ್ದಿ ಎದ್ ಬರ್ಬೇಕಿಲ್ಲ ಮತ್ತ? ಅಲ್ರಿ ಈ ಬಸ್ ತಪ್ತೆ ಅಂದ್ರ ಹಿಂದಾ ಕಡೆ ರೈಲ್ವೆ ಗಾಡಿಗೆ ಹೋಗ್ಬೇಕು, ಅದಕ್ಕರ ಐವತ್ತು ರೂಪಾಯಿ ಚಾರ್ಜ್ ಐತಿ. ಹಾ ಈಗ ಆಧಾರ್ ಕಾರ್ಡ್ನ್ಯಾಗ ಹೋಗ್ಬಿಡ್ತೇವಿ ದೌಡ್ ಬಂದ್ರ. ಲೇ ಲಕ್ಷ್ಮಕ್ಕ ಪಾತವ ಮೀನಾಕ್ಷಿ ಅಯ್ಯ ಬಂದ್ ನೋಡ್ ಪಾರವ. ಲಕ್ಷ್ಮಕ್ಕ ಆ ರೇಣಿ ಒಂದು ಮಾತ್ ಹಚ್ಕೊಂಡ್ ನಿಂತು ಬಿಡ್ತಾ. ಹಾ ನಿಮ್ಮ ನಿಮ್ಮ ಮಾತ್ ಸಿಕ್ರ ಮಾರ್ವಲ ಸಿಕ್ಕಂಗ್ವಾ ನಿಮಗ. ಬರ ಯವ್ವ ಕಣ್ಗಿನ್ ಕಾಂತಾವಿಲ್ಲ, ಬಸ್ ಬಂದ್ ನಿಂತತ್ ನೋಡು. ಹಿಂದಾಗಡ್ಸೆ ಬಸ್ ತಪ್ಪಿದ್ರ ಐವತ್ತು ರೂಪಾಯಿ ಬಡದ್ ಹೋಗ್ಬೇಕು ಬೇ ರೈಲ್ವೆ ಕಾ ಬರ್ರಿ. ಎಲ್ಲ ಹಡ್ಬಿಟ್ಟಿ ಈಕಿ ಸಂಬಂಧ ನಾವು ದಾರಿ ಕಾಯಕತ್ತೀವಿ, ನಮ್ಗ ಬುದ್ಧಿ ಹೇಳಕ್ ಬಂದ ಬೆಂಡ್ಲಿ. ಬರ್ವಾ ಲಕ್ಷ್ಮಕ್ಕ, ಮುಸುಗ್ ಮೂಳಿ ತೋರ್ಸಿದ್ ನೋಡ್ತಾನ ಬುದ್ಧಿ. ಲೇಟ್ ಆಗಿ ತಾವ್ ಬಂದಾರು ಮತ್ ನಮಗ್ ಜಬರ್ದಸ್ತ್ ಮಾಡ್ತಾರು. ಲಕ್ಷ್ಮಕ್ಕರ ಇಲ್ಲೇ ಬಾಯಿ ತಕೊಂಡ್ ನಿಂತ್ರ ನಡ್ರಿಪ ಬಸ್ ಹತ್ತನ. ಹ್ಮ್ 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 ನಡ್ರಿವ. ಹಾಗ ನಿಮ್ಗೆ ಯಾರು ಹೇಳ್ತಾರ ಬೇ? ಬಂದ್ರ ಬರ್ರಿ, ಬಿಟ್ರಿ ಬಿಡ್ರಿ, ನಾ ಅಂತೂ ಹತ್ತನಿ. ಎಲ್ಲ ಊರ್ ಹಡಿಬಿಟ್ಟಿ ಎಷ್ಟೊತ್ತಾತ ಬಂದ್ ಈಕಿ ಸಂಬಂಧ ನಿಂತ್ರ ಹೆಂಗ್ ಓಡ್ತಾವ ಮುಂದ ಖಜ್ಜ. ಬಸ್ ಏನ್ ಗದ್ಲ ಏನ್ ತಾನ ಯವ್ವ, ಸಾಕ್ ಬೇಕಾತ್ ಬಿಡು. ಅಜ್ಜನ ಮಠ ಹೆಂಗ್ ಮುಟ್ಟಿದ್ವೆ ಏನ ಸಂಪತ್ತಿತ್ತು, ಒಬ್ರಿಗೊಬ್ರು ಹತ್ಕೊಂಡ್ ನಿಂತ ಬಂದ್ವಿ ಲಕ್ಷ್ಮಕ್ಕ. ಬಿಸಿಲಾಗಾದ್ರೆ ಶಟದ್ ಹೋಗದ ಒಬ್ರಿಗೊಬ್ರು ಬೆವ್ರ ವಾಸನಿಗೆ. ಯವ್ವ ಹೋಗೋ ಮುಂದ ರೈಲ್ವೆ ಗಾಡಿಗೆ ಹೋಗುಣ್ರಿಪ್ಪ. ಅರೇ ಮೀನಾಕ್ಷಿಂದು ಅಕ್ಕ, ಹೋಗೋ ಮುಂದ ಬಸ್ಗ ಇಲ್ಲಿ ತಗೋರಿ, ಮತ್ತೆ ರೈಲ್ವೆ ಗಾಡಿಗ ಹೋಗ್ಬೇಕು ನೋಡ್ರಿ. ಅಯ್ಯ ಲಕ್ಷ್ಮಕ್ಕ, ಬರೇ ಮಾತು ಮಾತು ಬಡೇ ಯವ್ವ ನಿಮ್ಮ ಬರೇ ಯವ್ವ. ದೌಡು ನಾಷ್ಟಾ ಖಾಲಿ ಆದ್ಗಿದಿತ್ತು, ನಾಷ್ಟಾ ಮಾಡಿ ಬಂದು ದರ್ಶನಕ್ ಪಾಳೆ ಹಚ್ಚುನಂತ. ಇದ್ರ ಮಸಡೆ ಆಗ ನಮ್ಮ ಮದ್ದರಿಲಿ ದರ್ಶನ ತಗೊಳ್ಳಾರ್ದ ತಿನ್ನಾಕ್ ಹೊಂಟೈತ್ ನೋಡ ಆಗ್ಲಿ. ಟೈಮ್ಗ ನೋಡ್ರಿ ಮತ್ತೆ ಈಗ ಎಂಟೂವರೆಗೆ ಆಗೇತಿ. ಮೊದಲ ಒಳಗ್ ಹೋಗಿ ಮತ್ತೆ ನಮಸ್ಕಾರ ಮಾಡಿ ಬಂದ ತಿನ್ನಾಕ್ ಹೋಗುಣ್ರಿಪ್ಪ. ಹೋಗ ಯವ್ವ ಲಕ್ಷ್ಮಕ್ಕ, ಇದೇನ ಯವ್ವ ಮೊದ್ಲು ತಿಂದ ಆಮೇಲೆ ದರ್ಶನಕ್ ಹೋಕ ಅಂತ. ಓಸು ಗುನುಗುನ ಏನ ಹಚ್ಚಾವ. ಅಯ್ಯಪ್ಪ ರಕ್ಕ ನಿಂದ ದೊಡ್ಕತಿವ ಯವ್ವ. ಹಾ ನೀನ ಮೊದ್ಲ ನಡಿಯಲಿ ದರ್ಶನ ಮಾಡ್ಕೊಂಡ್ ಬಂದು ತಿನ್ನನಂತ ಕುಂತ. ಇದಂತ್ರು ರೇಣಿ ಬರೇ ಅಡ್ಡಗಾಲ ನೋಡಿದ್ರದ ಗದ್ಲ ನೋಡಲ್ಲಿ ಏನ್ ತುಸೈತಿ. ಅದಕ್ಕ ಮೊದ್ಲ ತಿಂದ್ ಬರೋನ್ ಬರ್ರಿ ಅಂದೆ ನಾನ. ಬರಿವಾ ನೀವ್ ಹೇಳ್ದಂಗ ಯಾಕ ಆಗವಲ್ದಕ್ಕ ಏನ ಅಂತಾರಲ್ಲ. ಅವ್ವ ಪಾರಿ ಬಾಳ್ ಶಾಣೆ ಅದಿ ನಡಿ, ಬಡ ಬಡ ಪಾಳೆ ಹತ್ತಲ್ ದರ್ಶನಕ್ಕ. ಅಲ್ಲ ಲಕ್ಷ್ಮಕ್ಕ, ಹಣ್ಣು ಕಾಯಿ ತಗೊಂಡೇ ಇಲ್ಲ ನೀನು? ಇವ ರೇಣವ ಹೋಗ್ಲಿ, ಎಲ್ಲಾರ್ಗಿ ಒಂದೊಂದ್ ತಂದ್ ಬಿಡೋಗ ಇವ. ಏನೈತಿ ಎಲ್ಲಾರು ಹುಯಿ ಅಂತ ಹೋಗಾಕ ನಾವ್ ಪಾಳೆ ಹಚ್ಚಿರ್ತೇವಿ, ಇನ್ ತಗೊಂಡ್ ಬಾ. ಹೌದ್ ತಗೋರಿ ರೇಣುಕರ, ಐವತ್ ರೂಪಾಯಿ ಒಂದ್ ಬುಟ್ಟಾಗ ಇಟ್ಟಾರ ನೋಡ್ರಿ, ಎರಡ್ ಕಾಯಿ ಹಣ್ಣು ಎಲ್ಲಾ ಇಟ್ರ ತಂದ್ ಬಿಡ್ರಿ ನನಗೂ ಒಂದ್. ರೇಣುಂದು ಅಕ್ಕ ನನಗೊಂದ್ ತಗೊಂಡ್ ಬರ್ರಿ ಮತ್ತ. ರೇಣಿ ನಿಂದ ಐದ್ನೂರ್ ನೋಟ ಚಿಲ್ಲರ್ನು ಆಕತಿ, ಎರಡ್ನೂರ ಐವತ್ ಕೊಟ್ಟು ಐದ್ ಮಂದಿಗ್ ತಂದ್ ಬಿಡು. ಬಡ ಬಡ ನಿನಗ ಐವತ್ತೈವತ್ತು ರೂಪಾಯಿ ನಾವು ಕೊಟ್ಟು ಬಿಡ್ತೇವಿ. ಲಕ್ಷ್ಮಕ್ಕ ನನ್ನ ಅಕ್ಕ ತರಕಿ ಏನ ಆ ಪಾರಿ ರೊಕ್ಕ ಹೊಳೆ ಬರುದಿಲ್ಲ. ಹಾ ತಡಿ ವಾಕಿನ್ ಕೇಳೋ ನಾನು. ಲಕ್ಷ್ಮಕ್ಕ ನೀ ಹಿರೇತನ ಮಾಡಕ್ ಹೋಗ್ಬೇಡ, ತಣ್ಣಗಿರನಿ. ಆಕಿ ಏನಾರ ಯಾಕೆ ತಗೊಂಡು ಏರಿಸ್ಬೋಲ್ಲಕ. ಹ್ಮ್ ಆತ್ ತಗೋರ್ವ. ಲೇ ರೇಣವ ಎಲ್ಲಿ ಹೊಂಟಿ? ಆ ಹಣಕಾಯಿ ತರಕ್ ಹೊಂಟೇನಿ ಎಲ್ಲಾರ್ಗಿ. ಹೌದನ್ಲೇ ರೇಣಿ, ನಾ ಏನ ಕಾಯಿ ಒಡ್ಸಂಗಿಲ್ವಾ, ಸುಳ ನಮ್ಮ ಮನ್ಯಾಗ ಕೊಬ್ಬರಿ ಇರಂಗಿಲ್ಲ ಬಿಡ ಇವ, ತಿನ್ನಂಗಿಲ್ಲ ಬಿಡಂಗಿಲ್ಲ. ಅದಕ್ಕ ಹೊಸ ರೊಕ್ಕ ಡಬ್ಬಿಗೆ ಹಾಕ್ತೇನೆ ಲೇ ರೇಣಿ, ನನಗೊಂದ್ ಅರ್ಧ ಡಜನ್ ಹಣ್ಣು ತಂದ್ ಬಿಡ ಇವ, ಏರಿಸ್ತೇನಿ. ಆ ರೊಕ್ಕ ಅಯ್ಯ ನೂರದೈತ್ಲೆ ರೇಣಿ, ತಗೊಂಬರೋಗು. ನಾ ಬಂದಿಂದ ಹತ್ತು ರೂಪಾಯಿ ಚಿಲ್ಲರ್ ಮಾಡಿಸಿ ಕೊಡ್ತಾನಂತ. ಆರ್ ಹಣ್ಣಿಗೆ ಹತ್ತು ರೂಪಾಯಿನ? ಅಯ್ಯ ರೇಣಿ ಏಟ್ರು ಯಾಕಾಗ ಬಂದಕ್ಲೆ, ತಗೊಂಬರೋಗ್ ನಾ ಎಲ್ಲ ಕೊಡ್ತಾನಿ. ಹ್ಮ್ ಆತ್ ತಗೋ. ಇವ ಅಜ್ಜನ ಮಠಕ್ ಬಂದ್ರ ಸ್ವರ್ಗಕ್ ಬಂದಂಗ ನೋಡು. ಹೌದ್ರಿಪ್ಪ ಲಕ್ಷ್ಮಕ್ಕಾರ, ಇಲ್ಲಿ ಬರಾಕತ್ತಿಂದ ಒಟ್ಟು ಮನ್ಯಾಗ ಸುಖ ಶಾಂತಿ ನೆಮ್ಮದಿ ಐತ್ ನೋಡ್ರಿ. ಮತ್ತಿ ಕಾಲಾಗ ಮನ್ಸಿಗೆ ಬಹಳ ಬೇಜಾರಾಗ್ತಿತ್ತು, ಮತ್ತ ಇಲ್ಲಿ ಬಂದ ಬಂದ ಮತ್ತ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗೈತ್ ನೋಡ್ರಿ. ಕೊರೇನವ ಇವ ವರ್ಷ ದವಾಖಾನಿಗೆ ರೊಕ್ಕ ಎಷ್ಟು ಇಡ್ತಿದ್ ನೀವೇ, ಇವ ಅಜ್ಜನ ಮಠಕ್ಕೆ ಎಂದ ಬರಾಕತ್ತಾನಿ ಎಲ್ಲ ಕಡಿಮೆ ಆಗೈತ್ ನೋಡ್ವ. ನಮ್ಮ ಸಿದ್ಧಾರೂಢ ಸತ್ತೋ ಶಿವ ಯೋಗಿವ ಹೆಚ್ಚಿನ ಅಜ್ಜ ಇವ. ನನ್ ಗಂಡರ ಎಲ್ಲಿ ಕೊಳ್ಸಂಗಿಲ್ಲ ಲಕ್ಷ್ಮಕ್ಕ, ಸಿದ್ಧಾರೂಢ ಮಠಕ್ಕೆ ಅಂದ್ಕೊಳ್ಳಿ ಸುಮಾನ ಎರಡ್ನೂರು ರೂಪಾಯಿ ತೆಗೆದು ಕೊಡ್ತಾನ ನೋಡು. ಅಥವಾ ಹಾಜಿ ಎಲ್ಲ ದರ್ಗಾಕ್ಕೂ ಹೋಗಿ ಹಂಗ ಒಟ್ಟು ಸಕ್ರೆ ಉದಿಸ್ಕೊಂಡು ಹೋಗ್ಬಿಡನವ.
ಹ್ಞೂ ಲಕ್ಷ್ಮೀ ದೊಕ್ಕ, ಇಲ್ಲ ಎಲ್ಲ ಮುಗಿಸ್ಕೊಂಡ ದರ್ಗಾಕ ಹೋಗಿ ಮತ್ತ ಸಕ್ರಿಗೆ ಉದಸ್ಕೊಂಡ ಅಲ್ಲೇ ಸ್ಟೇಷನ್ಗೆ ಬಸ್ ಸಿಗ್ತಾರ್ರಿ, ಮತ್ತ ಅಲ್ಲಿಂದ ಹೋಗ್ಬಿಡೋನು. ನೋಡು ಅಜ್ಜನ್ ತುಲಾಭಾರ ಮಾಡ್ಸಕ್ ಕುಂತಾರ ಇವ್ರು. ಹೌದ್ರಿ ಲಕ್ಷ್ಮಕ್ಕಾರ, ಎಂತ ಚಂದ ಮಾಡ್ಯಾರ ನೋಡ್ರಿ. ಅಜ್ಜನ ವೈಭೋಗ ನೋಡಾಕ ಎರಡ್ ಕಣ್ಣು ಸಾಲಂಗಿಲ್ಲ ನೋಡ ಯವ್ವ. ಯವ್ವ ಹೆಚ್ಚಿನ ಅಜ್ಜದನ್ ಬಿಡುವ. ಸಿದ್ಧಾರೂಢ ಅಜ್ಜಗ ಮಂದಿ ತುಸು ತ್ರಾಸ ಕೊಟ್ಟಿಲ್ಲ. ಸುಡಕುಳ್ಳು ನೆತ್ತಿ ಮ್ಯಾಗಿಟ್ಟಾರ, ಮುಳ್ಳಿನ ಕಿರೀಟ ಹಾಕ್ಯಾರ ಅಜ್ಜಗ, ಎತ್ತೆತ್ತಿ ನೆಲಕ್ ಹೋಗದಾರ, ಹಾಳ್ ಬಾವ್ಯಾಗ ದುಡ್ಯಾರ, ಊರ್ ಹೊರಗ್ ಮನ್ಯಾಗ ಕೂಡಿಟ್ರ ಅಜ್ಜನ. ಒಂದ ಯಾಡ ಯವ್ವ ಎಷ್ಟು ತರ ತ್ರಾಸ್ ಕೊಟ್ಟಾರ ಅಜ್ಜಗ. ಆದ್ರೂ ಶಾಂತ ರೂಪಿ ನಮ್ಮ ಅಜ್ಜ, ಮೌನದಿಂದನ ಜಗತ್ತ ಗೆದ್ದಾನ ನೋಡವ. ಏನವ ಇಂಥ ಸಿದ್ಧಾರೂಢನ ಪಾದ ನಮಗ್ ಸಿಕ್ಕೇತಂದ್ರ ಬಹಳ ಪುಣ್ಯವಂತರ ನಾವ. ಅಜ್ಜ ಪವಾಡ ಪುರುಷ, ತಗಡ ಪವಾಡ ಮಾಡ್ಯಾನ ಯವ್ವ, ಅದೇನು ಅಸಂಖ್ಯ ಪವಾಡ. ಅಜ್ಜನ್ ನಾಮ ಜಪ ಮಾಡೋರ್ಗೆ ಯಾವ್ದು ಕಷ್ಟ ಇಲ್ಲ ನೋಡುವ. ಅಜ್ಜನ್ ಸಾರು ಉಂಡವ್ರೆಲ್ಲ ನಿರೋಗಿ ಅಂತ ಕರೇನವ. ಅಜ್ಜನ ಮಠದಾಗ ಉಂಡ್ ಬಿಟ್ರ ಬಾಯನ್ ಹೊಲಸೆಲ್ಲ ಕಿತ್ಕೊಂಡು ಹೋಗತ್ ನೋಡು. ಲಕ್ಷ್ಮಕ್ಕ ಗೊನಗದ್ಲೈತಿಯವ ಮಠದಾಗ, ಬರ ಯವ್ವ. ಉಪ್ಪಿಟ್ಟು ಪಪ್ಪಿಟ್ಟು ಖಾಲಿ ಆದ್ಗಿದಿತ್ತು, ಬಡ ಬಡ ತಿಂದು ಕುಂದ್ರನಂತ ಬರಿ ಬೇಕಾರ ಬಂದ್ ನಡ್ರಿ ಯವ್ವ. ಇಷ್ಟತನ ತಡ್ಕೊಂಡಿದ್ದ ಪುಣ್ಯವು ಪಾರವ್ವ. ಹೊಟ್ಟಿಗೊಟ್ಟು ಪ್ರಸಾದ ತಿಂದು ಅಲ್ಲೇ ಭಜನಿ ಮಾಡಾಕತ್ತಾರಲ್ಲ ಅವ್ರಂತೆಲ್ಲ ಒಟ್ಟು ಹೊತ್ತು ಕುಂತ ಟೇಸನಿನ ಗಾಡಿ ಹಿಡಿಯನ್ವೆ, ಬಸ್ಸು ಪಸ್ಸು ನೋಡವು ಕೇಳಿ ಹತ್ತಿ ಮಾಡಿ ಹೋಗೋಣ. ಲಕ್ಷ್ಮಕರ ಒಂದ್ ಅರ್ಧ ತಾಸ ಟೇಷನ್ ಕುಂತ್ರು ಅಡ್ಡಿ ಇಲ್ರಿಪ್ಪ, ಉಂಟುಟ್ಲೇನ ಹೋಗ್ಬಿಡಣವ ಯವ್ವ. ನಡ್ರಿ ಹಂಗಾರ ಬಡ ಬಡ ತಿಂದು ಹೋಗೋಣಂತ. ಕುಣ್ಕಾಲ್ಗೆತ್ತಿ ಕುದುರೆ ಏರಿದ್ಲು ಬಿಡಿಕಿ, ಇನ್ನು ಕುಡ್ದು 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 ಕಂದ ಊರ್ ಮುಟ್ಟ ಮುಟ್ಟನು ಈಟ ಕುಣಿತ್ ನೋಡುವ ಆಯ್ಕಿದ. ಏನಂದಿ? ಹಾ ಏನಿಲ್ಲ ಪರಕ, ಅದು ಉಪ್ಪಿಟ್ಟು ಖಾಲಿ ಆಕೈತಿ, ದೌಡ್ ನಡ್ರಿ ಅಂದೆ. ಅಯ್ಯೋ ಹೌದ್ಲೇ ರೇಣಿ, ನಡ್ರಿ ಯವ್ವ. ಲಕ್ಷ್ಮಕ್ಕ ಬ್ಯಾಸ್ಗ್ಯಾಗ ಅಜ್ಜನ ಮಠದಾಗ ವಸ್ತಿ ಇದ್ ಹೊಕ್ಕಾರಂತ, ಇಲ್ಲೇ ಅಂಗಳದಾಗ ಚಾಪಿ ಗಿಪಿ ತಂದು ಮಕ್ಕೊಂಡು ಬೆಳತಾನ್ಕ ಅಜ್ಜನ ಭಜನಿ ಮಾಡಿ ಹೊಕ್ಕಾರಂತ. ನಾವು ಒಂದಿನ ಬ್ಯಾಸ್ಗ್ಯಾಗ ಬಂದು ಇಲ್ಲಿ ವಸ್ತಿ ಹಾಕನ್ವ. ಹೌದ್ಲೇವ ರೇಣಿ, ನಮ್ಮ ಹೊಲ್ದಾಗ ಹೊರೆ ಇರಂಗಿಲ್ಲ ಯವ್ವ. ಮಠಕ್ ಬಂದು ಅಜ್ಜನ ಆಶೀರ್ವಾದ ಪಡ್ಕೊಳ್ಳೋನು ಬರನನ್ ಸುಮ್ನಿರು ಒಮ್ಮೆ. ಆರಾಮಿಲ್ದವ್ರು ಅಜ್ಜನ ಮಠದಾಗ ಬಕ್ಕೋತಾರಂತ, ರಾತ್ರಿ ಜಡ್ ಕಿತ್ಕೊಂಡ್ ಹೋಗತ್ತಂತ. ಅಜ್ಜಂದ ಎಷ್ಟಂತ ವರ್ಣಿಸ್ಬೇಕ ಯವ್ವ, ಸಾಧ್ಯ ಇಲ್ಲ. ನಡ್ರಿ ನಡ್ರಿ ವಾ ಹೋಗೋಣ. ಶಿವಾಯ ನಮ ಓಂ, ಶಿವಾಯ ನಮ ಓಂ, ಶಿವಾಯ ನಮ ಓಂ, ಶಿವಾಯ ನಮ ಓಂ. ಚೈತನ್ಯಂ ಶಾಶ್ವತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಯವ್ವ ಅಂತೂ ಇಂತೂ ಸಿದ್ಧಾರೂಢನ ದರ್ಶನ ಆತು, ದರ್ಗಾಕ್ ಹೋಗಿ ಬಂದ್ವಿ, ಎಲ್ಲ ಆತ್ ನೋಡುವಾರೇಣವ ಇವತ್ತ. ಯವ್ವ ಲಕ್ಷ್ಮಕ್ಕ ಬಸ್ನೇ ನೋಡ್ದೆ ಮುಂಜೆ ಒಬ್ಬರ ಮೇಲೆ ಒಬ್ರು ಕುಂತ ಬಂದೇವೆ ಯವ್ವ. ಏನ್ರಿಪ್ಪ ಈ ರೈಲ್ವೆನ ಆರಾಮ್ ನೋಡ್ರಿ, ಮುಂಜಾನೆ ಮತ್ತೆ ಟೈಮ್ ಸಿರ್ಗ ಗಾಡಿ ಇಲ್ಲ ನೋಡ್ರಿ, ಮತ್ತೆ ಇದ್ರ ಚಂದ ಆಗ್ತೈತಿ ಬರಾಕ. ಹೋಗ ಯವ್ವ, ಏನ್ ಬಾಡ್ಯಾಗುಳ ಯವ್ವ ರೈಲ್ವೆದ್ವಿ ಇವ? ಹಾ ಇಪ್ಪತ್ತು ರೂಪಾಯಿ ಇದ್ದಿದ್ದ ಟಿಕೆಟ್ ಬೇ ಐವತ್ತು ರೂಪಾಯಿ ಮಾಡ್ಯಾರ. ಬಡಬಗ್ರು ಎಲ್ಲಿ ಹೋಗ್ಬೇಕಾದಿತ್ತು? ಹ್ಮ್ ಫ್ರೀ ಬಸ್ ಮಾಡಿ ಎಷ್ಟೋ ಮಂದಿ ಕೈ ಕಾಲ್ ಮುರ್ಕೊಂಡಾರ. ಇನ್ನು ಫ್ರೀ ಟ್ರೈನ್ ಮಾಡಿದ್ರಂದ್ರ ರಗಡ್ ಮಂದಿ ಜೀವನ ಕಳ್ಕೊಂತಾರ. ಯವ್ವ ಐವತ್ತು ರೂಪಾಯಿ ಹೋದ್ರ ಹೋಗ್ಲಿ ಬೇ, ಜನ್ಮ ಕೆಟ್ಟ ಸುಖ ಐತಂದಿ. ಅಯ್ಯ ಏನೋ ಕತಿ, ಒಟ್ಟು ಕುಂತು ನಿಂತು ಹೋಗೋದ್ವಾ. ಐವತ್ತು ರೂಪಾಯಿ ಗಂಟ ದುಡಿಬೇಕಂದ್ರ ಎಷ್ಟು ತ್ರಾಸ ಐತಿ. ಆ ಜಿಬ್ಬ ಮೂಳಿ ಐವತ್ತು ರೂಪಾಯಿ ಜನ್ಮಕ್ ಖರ್ಚು ಮಾಡ್ಕೊಂಡ್ರೆ ಏನಕ್ಕತಿ? ಏನಂದಿ? ಆ ಐವತ್ತು ರೂಪಾಯಿ ಕೊಟ್ರು ಆರಾಮ್ ಹೊಂಟೆ ಬಿಡ ಪಾರಕ್ಕ ಅಂದೆ. ಅಂದಂಗ ಪಾರಕ್ಕ ಮೂವತ್ತು ರೂಪಾಯಿ ಡಜನ್ ಬಾಳೆಹಣ್ಣಿದ್ವಾ, ನಂದ್ ಹದಿನೈದು ರೂಪಾಯಿ ಬಾಳೆಹಣ್ಣಿಂದ ಕೊಡು. ಅಯ್ಯ ರೇಣಿ, ನಿಂದನ್ ದೊಡ್ಡ ಕತಿವ, ಆಗಲೇ ಹಣ್ಣಿನ ಚೀಲ ನಿನ್ ಕೈಯಾಗ ಕೊಟ್ಟೆನಲ್ಲೇ, ಹಣ್ಣಿನ ಚೀಲ ನನ್ನ ಕೈಯಾಗ ಕೊಟ್ಟಿ? ಪರಕ್ಕ ನನ್ ಕೈ ಕೊಟ್ಟಿ ಹಿಡ್ಕೊಳಕ. ಹೌದಾ ಮೀನಾಕ್ಷಿ? ಅಯ್ಯ ಹಣ್ಣಿನ ಚೀಲ ರೇಣಿ ಕೈ ಕೊಟ್ಟು ಬಿಡುವ. ರೇಣಿ ನೀ ತಂದಿದ್ದ ಹಣ್ಣ ನಿನ್ನ ಕೊಟ್ಟೆ ನೋಡುವ. ಹಾ ನಾ ತಂದಿದ್ದ ಹಣ್ಣು ನನಗೆ ಕೊಟ್ಟಿಯ? ಮತ್ತ ನೀ ಹೇಳಿದ್ದೆ ತರಕ. ಅಲ್ಲ ರೇಣಿ, ನೀ ನನಗ ಬಾಳೆಹಣ್ಣು ತಂದು ಕೊಟ್ಟಿದ್ಯಾ, ನಾ ಹದಿನೈದು ರೂಪಾಯಿ ಕೊಡ್ಬೇಕಾಗಿತ್ತು. ನಾ ಹಣ್ಣ ತಗೊಂಡಿಲ್ಲ, ನಿನಗ ಕೊಟ್ಟೇನಿ ಹೊಳ್ಳಿ ಹಿಡಿದು. ಮತ್ ನಾ ಯಾಕ್ ಕೊಡ್ಲಿ ಹದಿನೈದು ರೂಪಾಯಿ? ಅಲ್ಲ ಪರಕ, ನಿನಗಿನ ಹುಚ್ಚಿಗೆ ಹಿಡ್ದತನ? ನೀ ಏರ್ಸಿ ಇಲ್ಲ ಹಣ್ಣವನ? ಅಯ್ಯ ಹುಚ್ಚಿ, ಯಾರು ಏರ್ಸಿದ್ರೇನ ನೀನ? ಹಾ, ನಿನ್ ಹಣ್ಣ ನಿನಗ ಕೊಟ್ಟತ್ವ, ಮತ್ತೆ ಎಲ್ಲಿಂದ ರೊಕ್ಕ ಕೊಡ್ಬೇಕು? ಏ ಪಾರಿ ಊರ್ ಗೂರಿ, ನಿನಗೆ ಹುಚ್ಚಿಗೆ ಹಿಡ್ದತನ? ನಾ ಹಣ್ಣು ಕಾಯಿ ಮಾಡ್ಸಿದ್ನೇನ ಇಲ್ಲ? ಮತ್ತೇನ ಬಗ್ಗಾಕ ಹಣ್ಣು ತರ್ಸಿ ನನ್ ಕಡೆ? ಅಯ್ಯ ಬಗ್ಗಾಕ ಬಗ್ಗು ಹಣ್ಣು ತಂದಿದಿ, ಹೊಳ್ಳಿ ನಿನ್ ಹಣ್ಣು ನಿನ್ ಕೊಟ್ಟೇನಿ, ಮತ್ತೇನ್ ರೊಕ್ಕ ಕೊಡ್ಬೇಕು ನಾನು? ಹುಚ್ಚಿಗಿಚ್ಚದ ಏನ್ ನೀನು? ಯವ್ವ ಈ ಪಾರಿ ರೇಣಿ ನ್ಯಾಯ ಮಾಡಾಕತ್ರ ಯವ್ವ. ಆದ್ರೂ ಈ ಪಾರಿ ಪದ್ಧತಿ ಅಲ್ಲಿ ಬಿಡ ಯವ್ವ. ಅಲ್ಲ, ತಾನ ಅರ್ಧ ಡಜನ್ ಹಣ್ಣು ಹೇಳಿ ತರಿಸ್ಕೊಂಡಾಳ್ಬೆ, ಆಕಿಗೆ ಹದಿನೈದು ರೂಪಾಯಿ ಕೊಟ್ರ ಮುಗಿತೈತಿ. ಎಷ್ಟಿರ್ಬೇಕು ಈಕಿ ತಿಂಡಿ? ಆ ಹಣ್ಣು ಮನೆ ಒಯ್ಯಂಗಿಲ್ಲ ಅಂತ ಆಕಿಗೆ ಕೊಡ್ತಾ ಅಂತ ಹೊಳ್ಳಿ. ಹಾ, ಇದು ಎಂತದ್ ಇದ್ ಲೆಕ್ಕ ನೋಡು ಪಾರಕ, ಸರಳ ನಂದು ಹದಿನೈದು ರೂಪಾಯಿ ಕೊಡು. ಅಲ್ಲ ರೇಣಿ, ನಮ್ಮ ಮನ್ಯಾಗರ ಸಣ್ಣ ಹುಡುಗರು ಇಲ್ಲ ಉಪ್ಪಡಿಲ್ಲ ಹಣ್ಣು ತಿನ್ನಾಕ. ಸುಳ್ಳ ಹದಿನೈದು ರೂಪಾಯಿ ಹಣ್ಣು ಒಯ್ದು ಏನ್ ಮಾಡಕ್ ಹೋಗ್ಲಿ? ನೀ ತಂದಿದ್ಯಾ ನಿನ್ ಹಣ್ಣು ನಿನ್ ಹೊಳೆ ಕೊಟ್ಟೇನಿ. ಏರಿಸ್ತಕಿ ನೀನೆ, ನಾನೇ ಏರ್ಸೇನ್ ಲೇ ರೇಣಿ, ತಿನ್ನಕಿ ನೀನಲ್ಲ. ಪಾರುಂದು ಅಕ್ಕಂದ ಏನ್ ಕಂಜೂಸ್ ಮಾರ್ವಾಡಿ ಅದಾರು. ಹದಿನೈದು ರೂಪಾಯಿಗ ಹಣ್ಣು ತಗೊಂಡಾರ ಮತ್ ಕೊಟ್ ಬಿಡ್ಬೇಕಿಲ್ಲ ರೀ ಪಾಪ ರೇಣುಂದು ಅಕ್ಕಾಗ. ಏನ್ ಜಗಳ ಗಂಟಿ ಅದಾರ ಇವ್ರು ಅಂತೇನಿ. ಮಗ ಈ ಜಿಬ್ಬ ಪಾರಿ ಬಾಳೆ ಎದಕ್ಕೂ ಬೇಡವಾ ಇವ? ಏನ್ ಬೇತೀರ ಎಲ್ಲರ? ಹಾ, ಎಷ್ಟು ದೂರ ಬಂದು ಹದಿನೈದು ರೂಪಾಯಿ ಖರ್ಚು ಮಾಡಕ್ ಏನ್ ಧಾಡೆ ಅಂತಾನಿ. ಮೀನಾಕ್ಷಿಂದು ಅಕ್ಕ, ಮತ್ತ ನನಗ ಒಂದು ಡೌಟ್ ಐತ್ ನೋಡ್ರಿ. ಏನ್ರಿ ಪತಕರ? ಪಾರಿ ಏನ್ ತಲೆ ಬ್ಯಾನ್ ಗಿರಾಕಿದಿಲ್ಲ ನೀನ? ಹಾ, ಹಣ್ಣು ತರಿಸ್ತಕಿ ನೀನ್, ಪಾಪ ತಂದು ಕೊಟ್ಟೈತದ, ರೊಕ್ಕ ಕೊಡ್ಬೇಕು ನೀನ್. ಅಂತದ ಆಕಿ ಹಣ್ಣು ಕೊಡಾಕ್ ಹೊಂಟಿಲ್ಲ ಮೂಳಿ. ಅಲ್ಲಿ ಆಕಿ ನೀನ್ ಹಣ್ಣು ಮಾರಕಿನ್ ಮಾಡೇನ? ಹಾ, ನೀ ಹೇಳಿದ್ದಕ್ಕ ಪಾಪದ ರೊಕ್ಕ ಬಡದ್ ತಂದತಿ, ಆಕಿ ರೊಕ್ಕ ಆಕಿ ಕೊಟ್ರ ಮುಗಿದ್ ಹೋತ್ವಾ. ಅಯ್ಯ ಲಕ್ಷ್ಮಕ್ಕ, ಒಳೆ ಹೇಳ್ದಿ ಬಿಡ ಯವ್ವ. ಹಣ್ಣು ಮಾರಕಿ ಈಕಿಕ್ಕಿಂತ ಬಲ ಇದ್ಲು, ಈಕಿಕ್ಕಿಂತ ಚಲೋ ಸೀರೆ ಉಟ್ಕೊಂಡಿದ್ಲು. ಹೋಗಿ ಹೋಗಿ ಆಕಿನ ಈ ಮೂಳಿಗೆ ಯಾಕೆ ಹೋಲಿಸ್ತಿ? ಲೇ ಲೇ ಪಾರಿ, ನನ್ನ ತಡು ಬಿಡ. ಇವತ್ತು ಮಠಕ್ ಹೋಗ್ಬಂದನಂತೇಳಿ ಬಹಳ ಸಮಾಧಾನ ಇಟ್ಕೊಂಡಿನ್ ಮನಸ್. ಮತ್ ನಾನು ಏನ ನನ್ನ ತಲೆ ಹಾಪಾತು ಇಲ್ಲ ನಿನ್ನ ಮುಸುಗ್ನಾಗ ಉರ್ಲಾಕ್ತಾನ ಮತ್ತ. ಯಾಕಲೇ ಊರ್ ಮೂಳಿ, ನನಗೇನ್ ಹಗರ್ನ ಸಿಕ್ಕೆ ನನ್ನ? ನನ್ನೇನ ಬಾ ಒಂದ ನೋಡರ್ ನೋಡ್ತಾನ ನಿನ್ನ. ವಾ, ಇವೇನ್ ಹುಚ್ಚನಾಯಿ ಹೊಡೆದಾಡ್ದಂಗ ಹೊಡೆದಾಡಕತ್ವ ಯವ್ವ. ಮತ್ತ ನನಗ ಅನಸ್ತೈತ್ರಿ ಮೀನಾಕ್ಷಿಂದು ಅಕ್ಕ, ಪಾರುಂದು ಅಕ್ಕ ಟಿಕೆಟ್ಗ ತಗ್ಸಿಲ್ಲ ನೋಡ್ರಿ. ಮತ್ತ ಇಲ್ರಿ ಪತಕರ, ತಗಸ್ಕೊಂಡ್ ಬರ್ತೇನಂತ ಹೋಗಿದ್ರು. ಅಲ್ಲ ರೀ, ಎಲ್ಲಾರ್ದು ಟಿಕೆಟ್ the ರೊಕ್ಕ ರೇಣುಂದು ಅಕ್ಕನ ಕೈ ಕೊಟ್ವಿ. ಮತ್ತೆ ಟಿಕೆಟ್ ತರಾಕ್ ಹೋದ್ರು. ಮತ್ತೇನಂದಾರ, ಮತ್ ನಂದು ಟಿಕೆಟ್ಗ ನಾ ತಗೋತೀನಿ, ನಿಮ್ದ ನೀವು ತಗೋರಿ ಅಂತ ಅಂದಾರಿಲ್ಲ ರೀ. ಮತ್ತೆ ಸ್ವಲ್ಪ ಹೊತ್ತ ಅಲ್ಲಿ ನಿಂತಂಗ ಮಾಡಿ ಹಂಗ ಬಂದಾರ್ರಿ, ಟಿಕೆಟ್ಗ ತಗೊಂಡಿಲ್ಲ ಅವ್ರ. ಹೌದಾ ಪತಕ, ಟಿಕೆಟ್ ತಗೊಂಡಿಲ್ಲ ಹಂಗಾರಕಿ ಪಾರವ? ಇಲ್ಲ ರೀ ಮೀನಾಕ್ಷಿ ಅಂದ ಅಕ್ಕ, ಟಿಕೆಟ್ಗ ತಗೊಂಡಿಲ್ಲ ಅವ್ರ. ಅಲ್ರಿ ಪತಕರ, ಈಗರ ಚೆಕ್ಕಿಂಗ್ ಬರಾಕತ್ತಾರ, ಎಲ್ಲಿ ಬೇಕಲ್ಲಿ ಚೆಕ್ಕಿಂಗ್ ಬಂದ್ರ ಏನ್ ಮಾಡ್ತಿದ್ದಾಳಕಿ? ಹಾ, ಒನ್ ಟು ಹತ್ತು ಪಟ್ಟಿ ಇಸ್ಕೊಂತಾರ.
ಹಾ, ಟಿಕೆಟ್ ಟಿಕೆಟ್ ಟಿಕೆಟ್.
ಪಟ ಪಟ ಪಾರಿ ಮಾಡ್ತಾನ ತಡಿ ನಿನಗ ರೀ ಸರ. ಮತ್ತ ಇಲ್ಲಿ ಮುಂದೆ ಒಬ್ಬ ಹೆಣ್ಮಗಳು ಕಾಣ್ತಾ ನೋಡ್ರಿ, ತಲೆ ಮೇಲೆ ಸೆರಗ್ ಹಾಕೊಂಡಾಳ, ಗುಲಾಬಿ ಸೀರೆ ಆಕಿ. ಆಕಿ ಟಿಕೆಟ್ ತಗೊಂಡಿಲ್ರಿ ಸರ. ಯಾವಾಗ ನೋಡಿದ್ರು ಟಿಕೆಟ್ ತಗೊಂಗಿಲ್ರಿ ಸರ ಆಕಿ. ಇವತ್ತು ಮಾತ್ರ ಆಕಿಗೆ ಐದ್ ಸಾವಿರ ರೂಪಾಯಿ ಫೈನ್ ಹಾಕ್ರಿ ಸರ. ನಿಮ್ಮ
ನಿಮ್ಗ ಕನ್ಫರ್ಮ್ ಐತಿ ಯಾರು ಟಿಕೆಟ್ ತಗೊಂಡಿಲ್ಲ ಅಂತ ಹೇಳಿ?
ಕಾಂಪ್ರಾನ ಕುಡಿಯಂಗಿಲ್ರಿ ನಮ್ಮ ಮನ್ಯಾಗ ಯಾರು.
ಅಲ್ರಿ, ಕಾಂಪ್ಲೇನ್ ಅಲ್ಲ, ಕನ್ಫರ್ಮ್ ಅಂದ್ರ ನೀವ್ ಹೇಳೋದ್ ಸತ್ಯವಾಗ್ಲೂ ಅವ್ರು ಟಿಕೆಟ್ ತಗೊಂಡಿಲ್ಲ ಅಂತ ಗುರ್ತೈತ್ಯಾ?
ಅಲ್ರಿ ಸರ, ನೂರು ಪರ್ಸೆಂಟ್ಗೆ ಎರಡ್ನೂರ್ ಹಂಡ್ರೆಡ್ ಪರ್ಸೆಂಟ್ ರೀ ಪ.
Ticket, ticket, ticket.
ಯವ್ವ, ಇದೇನ ಯವ್ವ, ಟಿಕೆಟ್ ಚೆಕ್ ಮಾಡವ ಬಂದ ಬಿಟ್ನಲ್ವೇ ಯವ್ವ. ನಾನಾರ ಟಿಕೆಟ್ ತಗೊಂಡಿಲ್ಲ ಏನಿಲ್ಲ, ಎಲ್ಲ ನನ್ ಟಿಕೆಟ್ ಕೇಳ್ತಾನ ಏನವ. ಮೀನಾಕ್ಷವ್ವ, ಟಿಕೆಟ್ ಚೆಕ್ ಮಾಡ್ಯಾರ ಬಂದ್ರು, ನಮ್ಮ ಉಷ್ಟ್ರದು ಟಿಕೆಟ್ ಐತಲ್ ತೋರಿಸ್. ಹ್ಞೂ ರೀ ಲಕ್ಷ್ಮಕ್ಕ, ಪಾರಕ್ಕಂದ್ ಒಂದ್ ಹಾಕಿ ತೆಗೆಸ್ಕೊಂಡಾಳ್ರಿ, ನಮ್ ನಾಲ್ಕು ಮಂದಿದು ಒಂದ್ರಾಗ ಐತಿ, ತೋರಿಸ್ತನ್ ತಗೋರಿ. ಹ್ಮ್ ಯವ್ವ, ಏನ್ ಮಾಡ್ಲಿ? ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯಮಾಡಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.